ಸಿಗರೇಟು ಸೇದುವ ಗ್ರಾಹಕರೇ ಎಚ್ಚರ ಎಚ್ಚರ. ದುಶ್ಚಟಗಳಿಂದ ಬಯಲಾಗುವ ಸಂಖ್ಯೆ ಹೆಚ್ಚುತ್ತಿರುವಂತೆ ದುಶ್ಚಟಗಳನ್ನೇ ಬಂಡವಾಳ ಮಾಡಿಕೊಳ್ಳುವವರ ಸಂಖ್ಯೆಯೂ ಹೆಚ್ಚುತ್ತಿದ್ದು, ದಿನನಿತ್ಯ ಒಂದೇ ಕಡೆ ಸಿಗರೇಟು ಪ್ಯಾಕ್ ಪಡೆಯುವ ಗ್ರಾಹಕನೊಬ್ಬ ವಂಚನೆಗೊಳಪಟ್ಟ ಘಟನೆ ಕೋಲಾರದಲ್ಲಿ ನಡೆದಿದೆ. ನಗರದ ಬಸ್ ನಿಲ್ದಾಣದ ಸಮೀಪದ ಅಂಗಡಿಯೊಂದರಲ್ಲಿ ಎಂದಿನಂತೆ ಸ್ಮಾಲ್ ಸಿಗರೇಟ್ನ ಪ್ಯಾಕ್ ಪಡೆದು ಸ್ಥಳದಲ್ಲೇ ಪ್ಯಾಕ್ ಓಪನ್ ಮಾಡಿ ಎಣಿಸಿದಾಗ ಎಂಟು ಸಿಗರೇಟು ಮಾತ್ರ ಇದ್ದು, ಅಂಗಡಿಯವನಿಗೆ ತಿಳಿಸಿ ಮತ್ತೊಂದು ಮಗದೊಂದು ಪ್ಯಾಕ್ ಬಿಚ್ಚಿ ನೋಡಿದಾಗ ಎಲ್ಲದರಲ್ಲೂ ಕಡಿಮೆ ಸಿಗರೇಟುಗಳೇ ಇದ್ದು, ಮಾರಾಟಗಾರನಿಗೂ ಹಾಗೂ ಗ್ರಾಹಕನಿಗೆ ದೊಡ್ಡ ಮಟ್ಟದ ಗಲಾಟೆ ನಡೆದಿದೆ. ಬೇರೆ ದಾರಿ ಕಾಣದ ಮಾರಾಟಗಾರ ತಾನು ತರುವ ಸೇಟು ಅಂಗಡಿಗೆ ಹೋಗಿ ವಿಚಾರಿಸಿ ಪರಿಶೀಲಿಸಿದಾಗ ಎಲ್ಲಾ ಬಂಡಲುಗಳು ಅದೇ ರೀತಿ ಇದ್ದು, bengaluru ಇನ ಡೀಲರ್ಗೆ ಫೋನ್ ಮಾಡಿ ಕೇಳಿದಾಗ ಈ ಸಿಗರೇಟಿಗೂ ನಮಗೂ ಯಾವುದೇ ರೀತಿಯ ಸಂಪರ್ಕವಿಲ್ಲವೆಂದು, ನಾವು ಆ ಶಾಪಿಗೆ ಸಿಗರೇಟು ನೀಡುವುದಿಲ್ಲವೆಂದು, ಅದೊಂದು ನಕಲಿ ಸಿಗರೇಟ್ ಎಂದು ಸ್ಪಷ್ಟಪಡಿಸಿದ್ದಾರೆ.
ಅಂಗಡಿ ಹತ್ರ ಬಂದು ಗಲಾಟೆ ಮಾಡಿದೆ ಸರ್. ಎರಡು ಸಿಗರೇಟ್ ನಿನ್ನೆ ರಾತ್ರಿ ಒಂದು ಸಿಗರೇಟ್ ತಗೊಂಡೋಗಿದ್ರೆ ಏನು ಮಾತಾಡಲಿಲ್ಲ.
ಹಾಂ, ಹ್ಞೂ
ಒಂದು ಒಂದು ನಿಮಿಷ ಸಿಗರೇಟ್ ತಗೊಂಡು ಹೋದ್ನಿ ಅಂತ ಬೆಳಗ್ಗೆ ಬಂದು ಒಂದು ಸಿಗರೇಟ್ ತಗೊಂಡ, ಬಿಚ್ಚಿದ, ಎಂಟು ಬಂತು.
ಅಲ್ಲ, ಪೂರ್ತಿ ಓಪನ್ ಮಾಡಿಲ್ಲ
ನನ್ನ ಮುಂದೆನೇ ಬಿಚ್ಚಿದ. ಅಪ್ಪ ರಾತ್ರಿ ಒಂದು ತಗೊಂಡೋದ್ನಿ, ಮೊನ್ನೆ ಒಂದು ತಗೊಂಡೋದ್ನಿ, ಅದಕ್ಕೆ ಮುಂಚೆ ಒಂದು ತಗೊಂಡೋದ್ನಿ, ಯಾವಾಗ ನಾನು ಹಾಂ ಅವ್ ಅಣ್ಣ ನಾನೆಲ್ಲ ಹೇಳ್ತಾ ಗಿರಾಕಿ ಹೇಳ್ತಾರೆ, ಕಸ್ಟಮರ್ ನನ್ನ ಕಸ್ಟಮರ್ ಹೇಳ್ತಾ ಇದ್ದಾನೆ, ಎಂಟೆಂಟು ಬರ್ತಾ ಇದೆಯಲ್ಲಪ್ಪ, ಜನ ಮಾಡ್ತಾ ಇದೆಯಾ, ಎಷ್ಟು ಜನಕ್ಕೆ ಮೋಸ ಮಾಡ್ತಿದ್ಯಾ?
ಇಲ್ಲ, ಇದು ಬೆಳಗ್ಗೆನೆ ಬಂದಿರೋದಣ್ಣ, ನಾಳೆದು ಯಾವ್ದಲ್ಲಣ್ಣ? ಹ್ಞೂ
ಅವ್ನು ಕ್ಯಾಮ್ರಾ ಫೋಟೋದಾಗ ಇಟ್ಕೊಂಡು ಹೋಗೋಣ ಅವನನ್ನ.
ಬೆಳಿಗ್ಗೆ ಅದನ್ನ ಅಂಗಡಿ ಹತ್ರ ಗಲಾಟೆ ಆಗಿತ್ತು.
ಹ್ಞೂ ನಾವು ಇವಾಗ ಏನಣ್ಣ ಮಾಡೋದು? ಅವ್ರು ಬಂದು ಏನಣ್ಣ ಮಾಡೋದು ನಾವು?
ನೀವು ಯಾವ ಪ್ಯಾಕ್ ಮಾಡಕ್ ಹೋಗ್ಬೇಡಿ, ನೀವು ಎತ್ತಿ ಒಳಗೆ ಇಟ್ಕೊಂಡು ಪ್ಯಾಕ್ ಮಾಡ್ಬೇಕು.
ಹಾಂ ಇವಾಗ ನಾವು ಬಡವರಣ್ಣ, ಅಷ್ಟಿಷ್ಟು ಮಾಡೋದು. ಇವಾಗ ನೋಡಿ ಐದೈದು ಹತ್ತತ್ತು ದಿವ್ಸಕ್ಕೆ ಒಂದು ಇಪ್ಪತ್ತು ಪ್ಯಾಕೆಟ್ ತಗೊಂಡು ಹೋಗ್ತೀನಿ. ತಗೊಂಡೋದ್ಮೇಲೆ ಅದ್ರಾಗ ಬರೋದು ಲಾಭ ಅಷ್ಟರಲ್ಲಿ ಇರ್ತದೆ, ಜನರ ನಾವು ಉಗಿಸ್ಕೊಬೇಕೆ, ಈ ಥರ ಇರ್ತದೆ ತೊಂದರೆಗಳು.
ಹ್ಞೂ
ಇವಾಗ ನಾವು ಏನು ಮಾಡೋದು? ಅವ್ನು ಬಂದರೆ ಏನು ಮಾಡೋದು ಅವ್ನು? ಇವಾಗ ಅಂಗಡಿ ಇವಾಗ ತೆಂಗಿನೆಲ್ಲ ಬಿಸಾಕ್ಬಿಡೋನೆ, ಬಾಯಿನ ಒಳ್ಳೊಳ್ಳೆ ಮಾತಿಲ್ಲ, ಕೆಟ್ಟ ಕೆಟ್ಟ ಮಾತಂತವನು ಸರ್, ಅಷ್ಟಿಷ್ಟು ಮಾತಂತ ಇಲ್ಲ ಅವನು. ಹಾಂ ಏನು ಇನ್ನು ಎಷ್ಟು ದಿನ ಮಾಡ್ತಾ ಇದ್ಯಾ ಅಂತ ಕೇಳ್ತಾವನು ಅವನು. ಅದು ನೋಡಿ ಸರ್ ಅದು.
ಹ್ಞೂ ಹ್ಞೂ ಚೆಕ್ ಮಾಡಿಬಿಡ್ರೆ ಹೇಳ್ತಾರೆ ಅವರು, ಫೋನ್ ಮಾಡ್ತಾರಣ್ಣ.